Welcome to my channel. ಇವತ್ತು ಅಕ್ಕಿ ರೊಟ್ಟಿ ಮಾಡೋದು ಯಾವ ಥರ ನೋಡೋಣ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಬೌಲಷ್ಟು ಅನ್ನ, ಅರ್ಧ ಬೌಲ್ ಅಕ್ಕಿ ಹಿಟ್ಟು, ರುಚಿಗೆ ಉಪ್ಪು. ಒಂದು ಪ್ಲೇಟ್ ಎತ್ಕೊಳ್ಳಿ, ಅದಕ್ಕೆ ಅನ್ನ ಹಾಕೊಳ್ಳೋಣ. ನಾನು ಬಿಸಿ ಅನ್ನ ತೊಗೊಂಡಿದ್ದೀನಿ. ಇವು ನೈಟದು ಉಳಿದಿರೋ ಅನ್ನದಲ್ಲೂ ಕೂಡ ಮಾಡ್ಕೋಬೋದು. ಬಿಸಿ ಅನ್ನದಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ಸ್ವಲ್ಪ ಉಪ್ಪು, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಚೆನ್ನಾಗಿ ಈ ಥರ ನಾದ್ಬಿಟ್ಟು ಕಲಿಸ್ಕೋಬೇಕು, ಅವು ಚೆನ್ನಾಗಿ ಬರುತ್ತೆ ರೊಟ್ಟಿ. ನೈಟ್ ಅನ್ನದಲ್ಲಿ ಮಾಡಿದ್ರೆ ಕಲಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅನ್ನ ಸ್ವಲ್ಪ ಗಟ್ಟಿ ಇರುತ್ತೆ. ಅದರಿಂದ ನೀವು ಬಿಸಿ ಅನ್ನದಿಂದ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ಈಗ ಉಳಿದಿರುವ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ತುಂಬ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಜಾಸ್ತಿ ಹಾಕೋಬಾರ್ದು ನೀರು. ನೀವು ಬಿಸಿ ಅನ್ನದಲ್ಲಿ ಮಾಡಂಗಿದ್ರೆ ನೀರು ಹಾಕೋಬೇಕಂತಿಲ್ಲ. ಅಕ್ಕಿ ಹಿಟ್ಟು ಮತ್ತು ಅನ್ನ ಹಂಗೆ ಕಲಿಸ್ಕೋಬೋದು. ಈ ಥರ ಕಲಿಸ್ಬೇಕು. ನಾನು ನೀರು ಒಂಚೂರು ಹಾಕ್ಕೊಂಡಿಲ್ಲ, ಹಂಗೆ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಥರ ಉಜ್ಜಿ ಉಜ್ಜಿ ಕಲಿಸ್ಕೊಳ್ಳಿ, ಅನ್ನ ಎಲ್ಲ ಮೆತ್ತಗಾಗಬೇಕು. ಇದೇನಾದರೂ ನಿಮಗೆ ತುಂಬ ಮೆತ್ತಗೆ ಅನಿಸಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ.
ಚೆನ್ನಾಗಿ ಈ ಥರ ಕಲಿಸ್ಕೊಳ್ಳಿ. ಇದು ಕಲಿಸ್ತಾ ಇದ್ದರೆ ಪ್ಲೇಟ್ಗೆ ಅಂಟ್ಕೊಳ್ಳಲ್ಲ, ನೀಟಾಗಿ ಕಲಿಸ್ಕೋಬೇಕು ಈ ಥರ. ನೋಡಿ, ಇವಾಗ ಕಲಿಸ್ಕೊಂಡು ಆಗಿದೆ. ಇವಾಗ ಪ್ಲೇಟಲ್ಲೂ ಕೂಡ ಒಂಚೂರು ಹಿಟ್ಟು ಅಂಟ್ಕೊಂಡಿಲ್ಲ. ಈ ಥರ ನೀಟಾಗಿ ಕಲಿಸ್ಕೋಬೇಕು. ಇದಕ್ಕೆ ಎಣ್ಣೆಯನ್ನು ಯೂಸ್ ಹಾಕೋಬಾರ್ದು, ಬರೀ ಹಂಗೆ ಕಲಿಸ್ಕೋಬೇಕು. ನೋಡಿ, ಕೈ ಕೂಡ ಅಂಟಲ್ಲ. ಇವಾಗ ಆಗಿದೆ ಕಲಿಸ್ಕೊಂಡು. ಈ ಹಿಟ್ಟಿನಿಂದ ಒಂದು ಹನ್ನೆರಡು ರೊಟ್ಟಿ ಆಗುತ್ತೆ. ನೋಡಿ, ಈ ಥರ ಕಲಿಸ್ಕೋಬೇಕು. ಒಂಚೂರು ಅನ್ನ ಕೂಡ ಇಲ್ಲ ಇದರಲ್ಲಿ. ಚೆನ್ನಾಗಿ ಕಲಿಸ್ಕೋಬೇಕು ಈ ಥರ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಕೊಳ್ಳೋಣ. ಯಾವ ಥರ ರೊಟ್ಟಿ ತಟ್ಟೋದು ಅಂತ ನೋಡ್ಕೊಳ್ಳೋಣ. ಒಂದು ಪ್ಲಾಸ್ಟಿಕ್ ಕವರ್ ತೊಗೊಳ್ಳಿ ಈ ಥರ. ಯಾವ ಪ್ಲಾಸ್ಟಿಕ್ ಆದರೂ ತೊಗೋಬೋದು, ಕಟ್ ಮಾಡಿ ಇಟ್ಕೋಬೋದು ಈ ಥರ. ಸ್ವಲ್ಪ ಕೈಗೆ ನೀರು ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಈ ಥರ ಉಂಡೆ ತೊಗೋಬೇಕು. ಇದನ್ನು ಸ್ವಲ್ಪ ಈ ಥರ ಮಾಡಿಕೊಂಡು ಒಂಚೂರು ನೀರು ಹಾಕ್ಕೊಳ್ಳಿ ಪ್ಲಾಸ್ಟಿಕ್ ಮೇಲೆ. ನೀವು ನಿಮಗೆ ತಟ್ಟಕ್ಕಾಗಿಲ್ಲ ಅಂದರೆ ರೊಟ್ಟಿ ಮಾಡೋ ಮಿಷಿನ್ ಬರುತ್ತಲ್ಲ, ಅದರಲ್ಲಿ ಪ್ರೆಸ್ ಮಾಡ್ಕೋಬೋದು. ಈ ಥರ ತಟ್ಕೋಬೇಕು. ಎಣ್ಣೆ ಹಾಕೋಬಾರ್ದು ಇದಕ್ಕೆ, ಬರೀ ನೀರಲ್ಲೇ ತಟ್ಕೋಬೇಕು. ನೀರು ಕೂಡ ಜಾಸ್ತಿ ಹಾಕೋಬಾರ್ದು, ಮೆತ್ತಗಾಗುತ್ತೆ. ನಿಮಗೆ ಯಾವಾಗ ಕೈಗೆ ಅಂಟುತ್ತೆ ಅಂತ ಆದರೆ ಆವಾಗ ಸ್ವಲ್ಪ ನೀರು ಹಿಂಗೆ ಹಾಕ್ಕೊಳ್ಳಿ. ಈ ಥರ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ತಟ್ಕೋಬೋದು ನೀವು. ಈಗ ತಟ್ಕೊಂಡಾಗಿದೆ. ಈ ಥರ ತಟ್ಕೋಬೇಕು. ಸ್ಟವ್ ಆನ್ ಮಾಡಿಕೊಂಡು ಒಂದು ಹೆಂಚಿಟ್ಕೊಳ್ಳಿ. ಚೆನ್ನಾಗಿ ಕಾಯಬೇಕು ಹೆಂಚು.
ವೆಂಚ್ ಕಾದಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಈ ಥರ ನೀರು ಹಾಕ್ಕೊಳ್ಳಿ, ಅವಾಗ ಗೊತ್ತಾಗುತ್ತೆ ಅದು ಕಾದಿದೆ ಅಂತ. ಬಿಸಿಯಾಗಿದೆ ಇವಾಗ. ಈಗ ರೊಟ್ಟಿ ಹಾಕ್ಕೊಳ್ಳೋಣ. ರೊಟ್ಟಿ ನೀವು ಇದು ಪ್ಲಾಸ್ಟಿಕ್ ಸೈಡು, ಈ ಸೈಡನ್ನು ನೀವು ಈ ಥರ ಹಾಕೋಬೇಕು ತವಕ್ಕೆ. ಈ ಥರ ಹಾಕ್ಕೊಳ್ಳಿ. ಇದು ನಾವು ಯಾವುದು ಇದು ಕೈಯಿಂದ ಹಿಂಗೆ ತಟ್ಟಿರ್ತೀವಲ್ಲ, ಅದು ಮೇಲೇ ಇರಬೇಕು. ಇವಾಗ ತಿರುಗಿಸ್ಕೊಳ್ಳಿ. ಈ ಮೇಲ್ಗಡೆ ಪಾಟ್ ಚೆನ್ನಾಗಿ ಡ್ರೈ ಆಗಬಾರ್ದು, ಸ್ವಲ್ಪ ಹಸಿ ಹಸಿ ಇರುವಾಗಲೇ ಹಿಂಗೆ ತಿರ್ಸ್ಕೋಬೇಕು. ಈ ಥರ ಈ ಥರ ಕೈಗೆ ಹಿಂಗೆ ಅಂಟುತ್ತೆ, ಈ ಥರ ತಿರ್ಸ್ಕೊಳ್ಳಿ. ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಈ ಸೈಡು ಚೆನ್ನಾಗಿ ಬೇಯಬೇಕು, ಈ ಸೈಡ್ ಹಿಂದ್ಗಡೆ ಸೈಡು. ಇವಾಗ ಒಂದು ಸೈಡ್ ಬೆಂದಾಗಿದೆ ಚೆನ್ನಾಗಿ. ಇದನ್ನು ಇದ್ರ ಮೇಲೇ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಸೈಡ್ ಚೆನ್ನಾಗಿ ಬೇಯಬೇಕು ಒಂದು ಸೈಡು. ಈ ಮೇಲ್ಗಡೆ ಇರೋ ಸೈಡನ್ನ ಫಸ್ಟ್ ಬೇಯಿಸ್ಕೋಬಾರ್ದು. ಇವಾಗ ಹಿಂದ್ಗಡೆ ಸೈಡ್ ಬೆಂದಿದೆ. ಇವಾಗ ಈ ಥರ ತಿರುಗಿಸಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಈ ಥರ ಬರುತ್ತೆ, ಪುಲ್ಕ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ ಈ ರೊಟ್ಟಿ. ಇವಾಗ ಈ ರೊಟ್ಟಿ ಆಗಿದೆ. ಒಂದು ರೊಟ್ಟಿ ಬೇಯೋಷ್ಟರಲ್ಲಿ ಇನ್ನೊಂದು ರೊಟ್ಟಿನ ತಟ್ಟಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಇದು ಫ್ಲಾ ಪ್ಲಾಸ್ಟಿಕ್ ಸೈಡ್ ನಾವು ತಟ್ಟಿ ಇಟ್ಕೊಂಡಿರ್ತೀವಲ್ಲ, ಆ ಸೈಡನ್ನು ತವ ಮೇಲೆ ಹಾಕ್ಕೊಳ್ಳಿ ಈ ಥರ. ನೋಡಿ, ಈ ಸೈಡ್ ಬೆಂದಿದೆ. ನೀವು ಕೈಯಲ್ಲಿ ಹಿಂಗೆ ಮಾಡಿದ್ರೆ ಅದು ಹಿಂಗೆ ಹಿಂಗೆ ತೆಗಿಬೋದು. ಇವಾಗ ತಿರ್ಸ್ಕೊಳ್ಳಿ. ಆ ರೊಟ್ಟಿ ಬೇಯೋಷ್ಟರಲ್ಲಿ ಈ ರೊಟ್ಟಿನ ತಟ್ಕೊಳ್ತಾ ಇದ್ದೀನಿ. ಈ ಥರ ತಟ್ಕೋಬೇಕು. ನೀವು ಈ ಥರ ತಟ್ಟಕ್ಕಾಗಿಲ್ಲ ಅಂದರೆ ಚಿಕ್ಕ ಚಿಕ್ಕದು ಉಂಡೆ ಆಗಿ ಮಾಡಿಕೊಂಡು, ಇಷ್ಟಿಷ್ಟು ದಪ್ಪ ಉಂಡೆ ಮಾಡಿಕೊಂಡು ಪ್ರೆಸ್ಸಲ್ಲಿ ಪ್ರೆಸ್ ಮಾಡ್ಕೊಳ್ಳಿ. ರೊಟ್ಟಿ ಮಿಷಿನ್ ಬರುತ್ತಲ್ಲ, ಅದರಲ್ಲಿ.
ನೋಡಿ, ಇದು ಕೂಡ ಬೆಂದಿದೆ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು ಹೆಂಚ್ ಮೇಲೆ. ಇದು ಇವಾಗ ಬೆಂದಿದೆ. ಸ್ಟವ್ ಮೇಲೆ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಉರಿ ಕಡಿಮೆ ಇಟ್ಕೊಳ್ಳಿ. ಕಡಿಮೆಲೆ ಇಟ್ಕೊಂಡೆ ಬೇಯಿಸ್ಕೋಬೇಕು ಒಂದು ಸೈಡು. ಈ ಸೈಡ್ ಮಾತ್ರ ಚೆನ್ನಾಗಿ ಬೇಯಬೇಕು. ಇವಾಗ ಉಲ್ಟಾ ತಿರ್ಗಿಸ್ಕೊಳ್ಳಿ. ಇವಾಗ ಉರಿ ಜಾಸ್ತಿ ಮಾಡ್ಕೊಳ್ಳಿ, ಹೀಟ್ ಜಾಸ್ತಿ ಮಾಡ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಈ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ. ಇನ್ನೊಂದು ರೊಟ್ಟಿನೂ ಕೂಡ ಹೆಂಚ್ ಮೇಲೆ ಹಾಕ್ಕೊಳ್ಳಿ. ಇದೇ ಥರನೇ ಎಲ್ಲ ರೊಟ್ಟಿನೂ ಬೇಯಿಸ್ಕೊಳ್ಳಿ ಮಾಡಿಕೊಂಡು. ನಾನಿವಾಗ ರೊಟ್ಟಿ ರೆಡಿಯಾಗಿದೆ. ಇದು ಎಗ್ ಕರಿ ಜೊತೆ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಯಾವುದಾದ್ರಲ್ಲೂ ತಿನ್ಬೋದು, ಚೆನ್ನಾಗಿರುತ್ತೆ. ವೆಜಿಟೇಬಲ್ ಕರಿ ಆದರೂ ತಿನ್ಬೋದು, ಮತ್ತು ಪಲ್ಯದಲ್ಲಿ, ಚಿಕನ್, ಮಟನ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ರೊಟ್ಟಿ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.